ನಿಮಗೆ ದೇವಿ ಕೃಪಾ ಚಾನಲ್ಗೆಲ್ಲ ಸುಸ್ವಾಗತ. ಇವತ್ತು ನಾವು ಕನ್ಯಾ ರಾಶಿಯ ಜನವರಿ ಎರಡು ಸಾವಿರದ ಇಪ್ಪತ್ತಾರನೇ ಮಾಸದ ಮಾಸ ಭವಿಷ್ಯ ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಫಾಲೋ ಮಾಡೋದು ಮರಿಬೇಡಿ. ಹಾಗೆ ಈಗ ಒಂದು ಐದಾರು ನಿಮಿಷ ನನ್ನ ವೀಡಿಯೋನ ತಾಳ್ಮೆಯಿಂದ ಕೂತು ಪೂರ್ತಿಯಾಗಿ ನೋಡಿ. ನಾನು ಕೊಟ್ಟಿರುವ ಒಂದೊಂದು ಪರಿಹಾರಗಳನ್ನ ನೋಡಿಕೊಂಡು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದನ್ನು ಮಾಡಿದ್ರೆ ನಿಮ್ಮ ಆರ್ಥಿಕ ಸಮಸ್ಯೆ ದೂರ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡು ನೀವು ಮುಂದುವರಿಯಿರಿ. ಬನ್ನಿ ನೋಡೋಣ. ಕನ್ಯಾ ರಾಶಿ, ಕನ್ಯಾ ಲಗ್ನ, ಗುರು ಮತ್ತು ಚಂದ್ರ ಆಸ್ಥಾನ, ಬುಧ ಶುಕ್ರ ಇರೋ ಆಸ್ಥಾನ ಚೆನ್ನಾಗಿದ್ದು ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅಸಮಾಧಾನವನ್ನು ದೂರ ಮಾಡಿಕೊಂಡು ಸಮಾಧಾನವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ತಾಯಿ ಶಂಕರಿ ಇಲ್ಲ ಗೌರಿ, ಭುವನೇಶ್ವರಿ ಈ ಥರ ತಾಯಿಗಳನ್ನ ಕನ್ಯಾ ರಾಶಿಯವರು ಪ್ರಾರ್ಥನೆ ಮಾಡಿ ಸಾಧ್ಯವಾಗದೇ ಇರುವ ಒಂದು ಕೆಲಸಕ್ಕೆ ನೀವು ಒಂದು ಧೈರ್ಯ ಮಾಡಿ ಒಂದು ಹೆಜ್ಜೆ ಇಟ್ಟರೆ ಅಮ್ಮನ ನೆನೆಸ್ಕೊಂಡು ಅಸಾಧ್ಯವನ್ನು ಸಮೇತ ಸಾಧ್ಯ ಮಾಡ್ಬೋದು. ನೀವು ಅಂದುಕೊಂಡಷ್ಟು ಕೆಲಸ ನೀವು ಸಾಧನೆ ಮಾಡ್ತೀರಾ. ದೂರ ಬಾರ ಪ್ರಯಾಣಕ್ಕೆ ನೀವು ಆಲೋಚನೆ ಮಾಡ್ತೀರಾ. ಹೊಸ ಸ್ನೇಹಿತರೊಂದಿಗೆ ಮಾತಾಡ್ತೀರಾ. ಹೊಸ ಹೊಸ ಕಡೆ ಹೋಗೋ ಆಲೋಚನೆ ಮಾಡ್ತೀರಾ. ಹೊಸದು ಬಗ್ಗೆ ಯೋಚನೆ ಮಾಡ್ತೀರಾ. ಇದರಿಂದ ನೀವು ಒಳ್ಳೆ ಅಭಿವೃದ್ಧಿ ತಂದ್ಕೊಳ್ತೀರಾ. ಸಾಕಷ್ಟು ಇದರಿಂದ ಫಲಾಫಲಗಳು ಸಿಗ್ತದೆ. ಸಾಕಷ್ಟು ಫಲಗಳೇ ಇದೆ. ಆದರೆ ಒಂದಷ್ಟು ಯೋಚನೆಗಳಿಂದ ಒಳ ಮನಸ್ಸು ಹೇಳೋದೊಂದು, ನಿಮ್ಮ ಮನಸ್ಸು ನೀವು ಮಾಡೋದೊಂದು. ಅದರಿಂದ ನೀವು ಒಳ ಮನಸ್ಸನ್ನ ಫಸ್ಟ್ ನಿರ್ಧಾರ ಮಾಡಿಕೊಂಡು ಏನು ಮಾಡಬೇಕು ಅಂತ ಕರೆಕ್ಟಾಗಿ ನಿರ್ಧಾರ ಮಾಡಿ ಮುಂದುವರಿರಿ. ಆದರೆ ಯಾವುದು ಬೇಡವೋ ಅದ್ರ ಕಡೆ ನೀವು ಜಾಸ್ತಿ ಗಮನ ಕೊಡ್ತೀರಿ. ಸ್ವಲ್ಪ ಎಚ್ಚರಿಕೆ ಇರಲಿ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು, ಸಾಧ್ಯದನ್ನು ಸಾಧನೆ ಮಾಡಬಹುದು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೋಬಹುದು. ನಾವು ಹಾಕೋ ಹೆಜ್ಜೆಯಲ್ಲಿ ಪ್ರತಿ ಹೆಜ್ಜೆಯಲ್ಲಿ ನಾವು ಯಶಸ್ವಿಯನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ತಾಯಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಬೇಕು. ಸತ್ಯಾಸತ್ಯತೆಯನ್ನು, ಬೇಕು ಬೇಡವನ್ನು, ಅದು ಏನೇ ಆದ್ರೂ ಹೀಗೆ ಇರಬೇಕು ಅನ್ನೋದು ಎಲ್ಲದನ್ನು ಸಿದ್ಧಿಪಡಿಸ್ಕೊಳ್ಬೇಕಂದ್ರೆ ಮಹಾಲಕ್ಷ್ಮಿಯನ್ನು ನೀವು ಪ್ರಾರ್ಥನೆ ಮಾಡಬೇಕು. ಹಾಗೆ ನೀವು ಮಾಡುವಂಥ ಕೆಲಸಗಳಲ್ಲಿ ಒಂದು ಬದಲಾವಣೆ ಸಿದ್ಧಿಯಾಗಲಿ. ಈ ನಾನು ನನ್ನದು ಎಂಬ ತುಂಬಿರುವ ಮಹಾ ಅಹಂಕಾರ ಇಲ್ಲದ ಮನಸ್ಸು ನಿಮ್ಮದಾಗಿರಲಿ. ಇದಕ್ಕಾಗಿ ಒಂದು ಚುಟುಕಿ ಹೆಸರುಕಾಳು, ಒಂದು ಚುಟುಕಿ ಕಡಲೆಬೇಳೆ ದೃಷ್ಟಿ ತೆಗೆದು ಆಚೆಗಾಕಿ. ಯಾವ ಕೆಟ್ಟ ದೃಷ್ಟಿನೂ ನಿಮಗೆ ಬೀಳೋದಿಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳು ಒಂದು ಹೆಜ್ಜೆ ಮುಂದೆ ಹಾಕಿ ಸ್ವಲ್ಪ ಜೋಪಾನ. ಆದರೆ ಯಾವುದೇ ಕೆಲಸದಲ್ಲೂ ಧೈರ್ಯ ಇರಲಿ, ಧೈರ್ಯನ ಯಾವತ್ತೂ ಕಳ್ಕೊಬೇಡಿ. ಹಾಗೆ ನೀವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲಿ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರ ಕೃಪೆ ಇರಲೇಬೇಕು. ಹಾಗೆ ವಯಸ್ಸಾದವರು ಯಾರು ಇದ್ದರೆ ಅವ್ರ ಕೈಲಿ ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಬೇಕು. ವೃದ್ಧರಿಗೆ ಮಾಡಿ, ಯಾರೋ ಬೇರೆಯವರಿಗೆ ಆಗೋದಿಲ್ಲ, ಇನ್ನೂ ಹೆಂಗಿರೋರಿಗೆ ಮಾಡಬೇಡಿ. ವೃದ್ಧರಿಗೆ ಅವ್ರ ಕೈಲಿ ಆಗೋದೇ ಇಲ್ಲ ಅನ್ನೋರಿಗೆ ಅವರ ಮೆಡಿಸಿನ್ಸಿಗೆ ಇಲ್ಲ ಅವರ ಬಟ್ಟೆ ಬರೆ ಊಟಕ್ಕೆ ಆ ಥರ ಸಹಾಯ ಮಾಡಿ. ನಿಮಗೆ ಅದರಷ್ಟು ಲಾಭ ಇನ್ನೊಂದಿರೋದಿಲ್ಲ. ಅವರಿಗೆ ನೀವು ಸೇವೆ ಮಾಡಿದ್ರೆ ಸಾಕ್ಷಾತ್ ಭಗವಂತನಿಗೆ ನೀವು ಸೇವೆ ಮಾಡ್ದಂಗೆ. ಭಗವಂತನ ನಾವು ಕೃಪೆ ಪಡ್ಕೊಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತೀವಿ, ಹಣ್ಣುಕಾಯಿ ಪೂಜೆ ಮಾಡಿಸ್ತೀವಿ, ಇಲ್ಲ ಮತ್ತೊಂದು ಅರ್ಚನೆ ಗಿರ್ಚನೆ ಏನೋ ಒಂದು ಮಾಡಿಸ್ತೀವಿ. ಅಲ್ಲಿ ಏನು ಪೂಜೆ ಅಲ್ಲಿ ದೇವ್ರಿಗೆ ಮಾಡ್ತಾರೆ ಅನ್ನೋದನ್ನ ನೋಡ್ತೀವಿ. ಆದರೆ ಅದನ್ನು ಬಿಟ್ಟು ನೀವು ಈ ಥರ ವಯಸ್ಸಾದವರಿಗೆ, ವೃದ್ಧರಿಗೆ ನೀವು ಸಹಾಯ ಮಾಡೋದ್ರಿಂದ ದೇವರಿಗೆ ಅದರಷ್ಟು ಒಂದು ಸೇವೆ ಇನ್ನೊಂದಿರೋದಿಲ್ಲ. ಅದಕ್ಕೆ ಹೇಳೋದು, ನೊಂದ ಮನಸ್ಸರಿಗೆ ಸಹಾಯ ಮಾಡಿ, ಅಸಾಧ್ಯರಿಗೆ ಅವ್ರ ಕೈಲಿ ಆಗ್ತಾನೆ ಇಲ್ಲ, ಅಂಗವಿಕಲರು ಈ ಥರ ಅವ್ರಿಗೆಲ್ಲ ಮಾಡೋದ್ರಿಂದ ದೇವರು ಎರಡು ಪಟ್ಟು ನಿಮಗೆ ಎಕ್ಸ್ಟ್ರಾ ಒಲಿತಾನಂತೆ. ಹಾಗೆ ಗುರು ಇರೋ ಆಸ್ಥಾನ ಚೆನ್ನಾಗಿರೋದ್ರಿಂದ ಯಾವುದಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ ನಿಮಗೆ. ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕ್ಬೋದು. ಮತ್ತು ನಿಮ್ಮ ಕಾಯಕವಾಗಿ ಅಂದರೆ ನೀವು ನಿಮ್ಮ ಚಿಂತನೆಯ ತಕ್ಕ ಹಾಗೆ ಒಳ್ಳೆಯ ಲಾಭವನ್ನೇ ಸಿಗುತ್ತೆ. ಅದನ್ನೆಲ್ಲ ಸಿದ್ಧಿಪಡಿಸುವ ಯೋಗನೂ ಹೌದು, ಗುರುವಿನ ಅನುಗ್ರಹನೂ ಹೌದು. ಸಾಕಷ್ಟು ಹುಮ್ಮಸ್ಸಿಂದ ಸಾಕಷ್ಟು ಸಾಧನೆಗಳನ್ನು ಮಾಡ್ಬೋದು. ಸಾಕಷ್ಟು ಸಾಧನೆಗಳನ್ನು ಮಾಡಿ ಒಂದಷ್ಟು ಒಳ್ಳೆ ಹೆಸರುಗಳನ್ನ ಸಿದ್ಧಿಪಡಿಸ್ಕೋಬಹುದು ಅನ್ನೋ ಅವಕಾಶ ನಿಮಗಿದೆ. ಗುರು ಹಿರಿಯರನ್ನ ಮಾತನ್ನ ಪಾಲಿಸಿ ಆದಷ್ಟು ಒಳ್ಳೆ ಮನಸ್ಸಿನಿಂದ ಇದ್ದು ಮೃದುವಾಗಿ ಯೋಚಿಸಿ, ಯಾವತ್ತೂ ರಫ್ ಆಗಿ ಯೋಚಿಸಕ್ಕೆ ಹೋಗಬೇಡಿ. ಮತ್ತು ಬಡತನದಲ್ಲಿದ್ದವರಿಗೆ, ಕೈಯಲ್ಲಿ ಆದ್ ಆಗದೇ ಇದ್ದವರಿಗೆ ಸಹಾಯ ಮಾಡೋ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಅಸಾಧ್ಯವನ್ನು ಸಾಧನೆ ಮಾಡ್ಕೊಳ್ತೀರಿ, ಫಲಗಳನ್ನು ಸಿದ್ಧಿಪಡಿಸ್ಕೊತೀರಿ. ಪ್ರಾರಂಭದಲ್ಲಿ ಇರುವಂಥ ಮಾತಿಗೂ ತದನಂತರ ಇರುವಂಥ ಮಾತಿಗೂ ನಂತರ ಮಾ ಬರೋ ಮಾತಿಗೂ ಸಾಕಷ್ಟು ವ್ಯತ್ಯಾಸಗಳಿರುತ್ತೆ. ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಮಾತಾಡೋಕೆ ಮುಂಚೆ. ಏನೋ ಒಂದು ಸಾಧನೆ ಮಾಡಬೇಕಾದ್ರೆ, ತೃಪ್ತಿಕರ ಜೀವನ ಬದುಕಬೇಕಾದ್ರೆ ಕು ಮೊದಲು ಕುಲದೇವರ ಅನುಗ್ರಹ ಪಡೆಯ ದೇವರ ಅನುಗ್ರಹದಿಂದ ಮಾತ್ರ ಸಾಧ್ಯ ನಿಮಗೆ ಲಾಭಗಳನ್ನು ಪಡ್ಕೊಳ್ಳೋಕೆ. ಮುಂದೆ ಬರುವ ಸಮಸ್ಯೆಗಳಿಗೆ ಆಗಿಂದಾಗಲೇ ನೀವುಗಳು ಪರಿಹಾರಗಳನ್ನ ಕಂಡುಕೊಳ್ಬೋದು. ಅಷ್ಟು ಚಿಂತನೆಗಳು, ಏನು ಮಾಡಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಏನು ಮಾಡಬೇಕು ಅನ್ನೋದು ಅಲ್ಲೇ ನಿಮಗೆ ಉತ್ತರ ಸಿಕ್ಬಿಡ್ತದೆ, ಒಂದಷ್ಟು ಉತ್ತರಗಳು. ಮೊದಲು ಆರೋಗ್ಯ ಕಡೆ ಗಮನ ಕೊಡಬೇಕು. ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ತಾ ಇದೆ ಮಾನಸಿಕ ಒತ್ತಡದಿಂದ. ನಾನು ಅಂದುಕೊಂಡಂಗೆ ಇರ್ಲಿಕ್ಕೆ ಆಗ್ತಿಲ್ವಲ್ಲ, ನಾನು ಕೊಟ್ಟ ಮಾತು ನಡೆಸ್ಕೊಳಕ್ ಆಗ್ತಿಲ್ವಲ್ಲ, ಸಣ್ಣ ಸಣ್ಣ ವಿಷಯಕ್ಕೂ ಮಾನಸಿಕ ಒತ್ತಡ ಆಗ್ತಿದೆಯಲ್ಲ, ಮತ್ತೆ ನಾನು ಅಂದುಕೊಂಡಿದ್ದ ಒಂದು ಅಲ್ಲ ಆಗ್ತಾ ಇರೋದು ಒಂದು ಅನ್ನೋ ಮನಸ್ಸು ಸಮೇತ ನಿಮಗೆ ಗೊಂದಲ ಉಂಟಾಗಿರುತ್ತೆ. ನಿಮ್ಮ ಸ್ಥಾನಮಾನದಲ್ಲಿ ಆಗಿರುವ ವ್ಯತ್ಯಾಸ, ನಿಮ್ಮ ಗ್ರಹಗತಿಗಳಲ್ಲಿ ಆಗಿರುವ ವ್ಯತ್ಯಾಸ, ನಿಮ್ಮ ನಡೆನುಡಿಗಳಲ್ಲಿ ಆಗಿರುವ ವ್ಯತ್ಯಾಸಗಳು, ಅದಕ್ಕೆ ಪರಿಹಾರ ಒಂದಿಷ್ಟು ಕಪ್ಪು ಎಳ್ಳು, ಕಪ್ಪು ಎಳ್ಳು ಮತ್ತೆ ಒಂದಿಷ್ಟು ಬೆಲ್ಲನ ನೀವು ತಗೊಂಡೋಗಿ ನಿಮ್ಮ ಹತ್ರದಲ್ಲಿರುವ ಶನೇಶ್ವರ ದೇವಸ್ಥಾನಕ್ಕೆ ಅಥವಾ ಶಿವ ಮಂದಿರಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಬಂದು ಹೋಗುವ ಒಂದಿಷ್ಟು ಗಂಡಾಂತರಗಳನ್ನು ಅಂದ ಆಗಿಂದಾಗಲೇ ನೀವು ಪರಿಹಾರ ಕೊಳ್ಳಕ್ಕೆ ಇದೊಂದು ನಿಮಗೆ ಪರಿಹಾರ. ಶನಿಯಿಂದ ಉಂಟಾಗ್ತಿರುವಂಥ ದೋಷಗಳು, ಮನಸ್ಸಲ್ಲಿ ಉಂಟಾಗ್ತಿರುವ ಗತಿಗಳು ಅಥವಾ ಯಾವುದೇ ಒಂದು ಪರಿಹಾರ ಪರಿಹಾರ ಕಂಡುಕೊಳ್ಳಿಲ್ಲ ಅಂದರೆ ತೊಂದರೆ ಸಾ ತಾಪತ್ರಯಗಳು ಬಹಳಷ್ಟು ಬರುತ್ತದೆ. ಇಲ್ಲಿ ನಿಮ್ಮ ಆಲೋಚನೆ ಸರಿಯಾದ ಕ್ರಮವನ್ನು ತಗೊಳ್ಬೇಕಾಗತ್ತೆ. ನೀವು ತಗೊಳ್ಳೋಂಥ ನಿರ್ಣಯಲ್ಲಿ ಮನಸ್ಸಿಗೆ ಶಾಂತಿ ಇದೆ, ತೃಪ್ತಿ ಇದೆ, ತೃಪ್ತಿಕರದಿಂದ ಬದುಕುವ ಲಾಭಪರವಾದ ಯೋಗ ಇದೆ. ಗುರುವಿನ ಅನುಗ್ರಹ ಇರೋದ್ರಿಂದ ಅಸಾಧ್ಯವನ್ನು ಸಮೇತ ಸಾಧನೆ ಮಾಡ್ಕೋತೀರಿ. ಸಣ್ಣ ಪುಟ್ಟ ಮಕ್ಕಳಿಗೆ ಒಂದಷ್ಟು ತಿಂಡಿ ತಿನಿಸುಗಳನ್ನು ಪಡ್ಕೊಂಡು ಅವರ ಖುಷಿಯಲ್ಲಿ ನೀವು ನೋಡಿದರೆ ಶ್ರೀ ವಲ್ಲಿ ಮಾ ಸುಬ್ರಹ್ಮಣ್ಯ ದೇವರನ ಅನುಗ್ರಹ ಪಡೆದು ಮತ್ತಷ್ಟು ನೀವು ಲಾಭ ಫಲಾನುಗಳನ್ನು ಪ್ರಾಪ್ತಿ ಮಾಡ್ಕೊತೀರಿ. ಆದರೆ ಸಣ್ಣ ಸಣ್ಣ ವಿಷಯಕ್ಕಂತೂ ಸಾಕಷ್ಟು ಮನ ಮಾನಸಿಕ ಒತ್ತಡ ನಿಮಗೆ ಪ್ರಾಪ್ತಿಯಾಗ್ತಾ ಇರುತ್ತೆ. ನೀವು ಅಂದುಕೊಂಡಷ್ಟು ಕೆಲಸಗಳನ್ನು ಕಾರ್ಯಸಿದ್ಧಿ ಮಾಡ್ಕೊಳ್ಬೋದಾ? ಎಲ್ಲ ಕೆಲಸಗಳನ್ನು ತೃಪ್ತಿಕರವಾಗಿ ಮುಗಿಸ್ಬೋದಾ? ಎಲ್ಲ ನಿಮ್ಮ ಆಲೋಚನೆಗಳು ಮಾತ್ರ. ಈ ಸಮಯದಲ್ಲಿ ನೀವು ಅಂದುಕೊಂಡಷ್ಟು ಲಾಭವನ್ನು ನೀವು ಕಂಡ್ಕೊಳ್ತೀರಿ. ಸಣ್ಣ ವಿಷಯಕ್ಕೆ ಮಾನಸಿಕ ಒತ್ತಡ ಆದ್ರೂ ನೀವು ಭಯ ಪಡುವಂಥದ್ದಿಲ್ಲ. ಧೈರ್ಯದಿಂದ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಅಸಮಾಧಾನನ ದೂರ ಮಾಡಿಕೊಂಡು ಸಮಾಧಾನವಾದ ಪರಿಹಾರಗಳನ್ನ ನೀವು ಕಂಡುಕೋತೀರಿ. ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿ. ಮಹಾಗಣಪತಿಯ ಪ್ರಾರ್ಥನೆ ಮಾಡೋದ್ರಿಂದ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೋತೀರಿ. ಅದಕ್ಕಾಗಿ ನೀವು ಮಾಡಬೇಕಾದಂಥದ್ದು ಫಸ್ಟ್ ಮೊದಲು ಪೂರ್ವಮುಖವಾಗಿ ನಿಂತು ಓಂ ಗಂ ಗಣಪತಾಯ ನಮಃ ಇದನ್ನ ಪೂರ್ವಮುಖವಾಗಿ ನಿಂತು ಗಣಪತಿಯನ್ನ ಪ್ರಾರ್ಥನೆ ಮಾಡಿ. ತದನಂತರ ನೀವು ಮಾಡೋ ಕೆಲಸಕ್ಕೆ ಹೊರಡಿ. ಇಂದ ಮತ್ತಷ್ಟು ಫಲಗಳನ್ನ ಸಿದ್ಧಿಪಡಿಸ್ಕೋತೀರಿ. ಸರಿಯಾದ ಮಾರ್ಗದಲ್ಲಿ ನಿಂತು ಒಳ್ಳೆಯದನ್ನ ಯೋಚನೆ ಮಾಡಿ ಇದ್ರೆ ಒಳ್ಳೆ ಫಲಗಳನ್ನೇ ನೀವು ಸಿದ್ಧಿಪಡಿಸ್ಕೊಂತೀರಿ. ವ್ಯಾಪಾರ ವ್ಯವಹಾರನ ನೀವು ಮಾ ಅಂದುಕೊಂಡಷ್ಟು ಸಿದ್ಧಿ ಆಗದಂತ ರೀತಿಯಲ್ಲಿ ಅದಕ್ಕೆ ನೀವು ಮೊದಲು ಮಾಡಬೇಕಾದದ್ದು ನಿಮ್ಮ ಕುಲದೇವರ ಪ್ರಾರ್ಥನೆ. ಗಣೇಶ್ವರನ ಅನುಗ್ರಹ ಪಡೆದು ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಳಿ. ಗಣೇಶ್ವರ ಮಹಾಮಂತ್ರನ ನೀವು ಅಚ್ಚುಕಟ್ಟಾಗಿ ಹೇಳಿ ಸಿದ್ಧಪಡಿಸ್ಕೊಂಡ್ರೆ ಸಾಧನೆಗಳನ್ನ ನೀವು ಸಿದ್ಧಿ ಮಾಡಿಸ್ಕೋಬಹುದು. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಳ್ಳದೆ ತಾಳ್ಮೆಯಿಂದ ಇದ್ದು ಪ್ರತಿಯೊಂದನ್ನು ತಾಳ್ಮೆಯಿಂದ ಒಳ್ಳೆ ರೀತಿ ಯೋಚನೆ ಮಾಡಿ ಮನಸ್ಸಿನ ಆಚೆ ಈಚೆ ಕೆಡಿಸ್ಕೊಳ್ಬೇಡಿ. ಈ ಥರ ನೀವು ಸಣ್ಣ ಪುಟ್ಟ ಪರಿಹಾರ ಮಾಡೋದ್ರಿಂದ ನಿಮ್ಮ ಒಂದು ಲಾಭಗಳನ್ನ ನೀವು ಪಡ್ಕೊಳ್ಬೋದು. ಇದನ್ನು ಪಡ್ಕೊತೀರ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.